Jai Shriram, Radhe Radhe. Welcome back to my YouTube channel friends.
ಹಾಂ,
ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ.
ಆ ಶಂಕರಬಾಯಿ ಕೊಡೋದು ಮ್ಯಾಗಿಗೆ ಅದಿ ಕೊತ್ತಲ ಮ್ಯಾಗ.
ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಟೈಮ್ ಆರು ಗಂಟೆ ಆಗ್ಯದ ನೋಡ್ರಿ. ಅವ್ರು ಅವಾಗೇ ಎದ್ದು ಕೆಲಸ ಸ್ಟಾರ್ಟ್ ಮಾಡ್ಯಾರಿ. ಇವತ್ತು ಬ್ಲಾಗ ಏನಂತಂದ್ರೆ, ನನ್ನ ಮಗಳು ಹುಟ್ಟಿಗಿಣಿ ಅದ ರೀ, ಸಣ್ಣ ಮಗಳು ಜಡಿ ಅದ, ಅದೆಲ್ಲ ಶೇರ್ ಮಾಡ್ಕೊತೀನಿ. ಅದಕ್ಕೆ ಮೊದಲು ದೇವ್ರಿಗೆ ಉಡಿ ತುಂಬೋದೆಲ್ಲ ಅದ ರೀ. ನಾವು ಯಾವ್ಯಾವ ದೇವ್ರಿಗೆ ಉಡಿ ತುಂಬ್ತೀನಿ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹೆಂಗೆ ಹೆಂಗೆಲ್ಲ ಉಡಿ ತುಂಬ್ತೀನಿ ಅಂತ. ಈಗ ಮಮ್ಮಿ ದೇವ್ರ ಪೂಜೆ ಮಾಡ್ಯಾಳ್ರಿ. ನಾ ಈಗ ಜಸ್ಟ್ ಮೈ ತಕೊಂಡೀನಿ.
ಏ, ಅದು ಏನಾಕದು ಬಲ್ಪ್ ಹಾಕ್ಬೇಕಲ್ಲಿ, ಬಕ್ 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 ಬೀಳೋದು.
ಹಾಕಬೇಕು ಮತ್ತು.
ಅಲ್ಲಿ ಅದ ತಂಗಿ, ಯಾವ್ದತ್ತ ಮಾಡ್ಲಿ ಹೇಳು ನೋಡಮ್ಮ.
ಮಾಲ್ದಿ ಮಾಡ್ಲಕತ್ತಾರ ನೋಡ್ರಿ, ಮುಖ ತೋರಿಸ್ರಿ. ಹೈ ಫ್ರೆಂಡ್ಸ್ ಅನು.
ಸರಿ, ಏ ಆಯಿ ಸೀರೆ ಉಡ್ಸ್ರಿ, ಹ್ಯಾಂಗ ಮಾಡ್ಲಿ?
ನೀವು ಇದ್ಯಾಕ ಮಾಲ್ದಿ ಮಾಡ್ಬೇಕಲ್ರಿ ಫ್ರೆಂಡ್ಸ್, ಹಂಗಾಗಿ ಮಾಲ್ದಿ ಮಾಡ್ತಾರೆ. ಟೈಮ್ ಆರು ಗಂಟೆ ಆಗ್ಯದ. ನಾ ನಾ ಜರ ಲೇಟ್ ಮಾಡಿದ್ದೆ, ನಂಗೆ ರಾತ್ರಿ ನಿದ್ದೆ ಆಗಿದ್ದಿಲ್ಲ. ಅವ್ರು ಎದ್ದು ಮಾಡ್ಲಕತ್ತಾರಿ.
ಅಪ್ಪನ ಬ್ಯಾಗ್ನಾಗ ಅಲ್ಲಿ ಹೊರ ಕೊಟ್ಟಿದ್ದಿಲ್ಲ ರೀ ಬ್ಯಾಗ್ ತೆಲುಗು ಬಿಟ್ಟುಕೊಲಕ್ ಅದ್ರಾಗೆ.
ತಗೋಬೇಕು ಈಗ.
ತೋರಿಸ್ತೀನಿ ಅವ್ರು ಹೆಂಗೆ ಹೆಂಗೆಲ್ಲ ಏನೇನೆಲ್ಲ ಮಾಡ್ತಾರಂತೇಳಿ.
ಅದು ಬ್ಯಾಗ್ ಅದ್ರಾಗ ತರಬೇಕು.
ಮಾಲ್ದಿಕ್ ಮಾಡ್ಲಕತ್ತೀನಿ ನೋಡ್ರಿ ಫ್ರೆಂಡ್ಸ್. ರವದು ಮಾಲ್ದಿ ತಿಕ್ಲಕತ್ತಾಳ. ನಿಮ್ಮ ಕಡೆ ಯಾವ ಮಾಡ್ತೀರಂತ ಕಮೆಂಟ್ ಹಾಕ್ರಿ.
ಬಿಸ್ಕಿಟ್ ತಿಂತೀವಿ
ಆಲ್ರೆಡಿ ಮಾಡ್ಲಕತ್ತಾಳ್ರಿ. ಹೊಲ
ಆ ಬಿಸ್ಕಿಟ ಅಲ್ಲ.
ಏಯಪ್ಪ. ಓಕೆ ರೀ ಫ್ರೆಂಡ್ಸ, ಮಾಲ್ದಿ ಮಾಡ್ತೀನಿ ರೀ ಪಟ್ ಪಟ. ಯಾಕೋ ಕೆಲ್ಸಗಳು ಆಗಲ್ಲ ರೀ ನಾವು ವಿಡಿಯೋ ಮಾಡ್ಕೊ ಕೂತ್ನಂದ್ರೆ. ಸಿನಿದ್ದ ಹಾಯ್ ಏನು, ಹಾಯ್ ಏನು, ಮುಖ ತೋರ್ಸ್ಕತ್ತೀನಿ ಆಕಿಂದು. ಅವ್ರ ಅಪ್ಪನ ತಲೆ ಒತ್ಲಕತ್ತ ನೋಡಿ. ತಿಪ್ಪಲ್ ಸುಂದ್ರ, ತಿಪ್ಪಲ್ ಸುಂದ್ರ.
ನಿನಗೆ ಕಮೆಂಟ್ ಆಫ್ ಮಾಡ್ತಾರೆ ನಿನಗೆ.
ಆಳಸ್ ಮಾಡ್ತೀನಿ.
ಕಲ್ ಕಲ್ ಕೆರೆ ಮಾಡ್ಬೇಡ್ರಿ
ಸಾಕಲ್ಲ.
ಫ್ರೆಂಡ್ಸ್. ಯಜಮಾನ್ರಿ ಉಪ್ಪಿಟ್ಟು ಮಾಡಕತ್ತಾರ ನೋಡ್ರಿ. ಎದ್ದಾರ, ಮೈಗಿ ತಕೊಂಡಾರ, ಪೂಜೆ ಗಿಜಿ ಮಾಡಿ ಉಪ್ಪಿಟ್ಟು ಮಾಡಕತ್ತಾರ ಮುಂಜಾನೆ ನಾಷ್ಟಕ್ಕ. ಇವತ್ತಿನ ಅಡ್ಗೆ ಇವ್ರದೇ ರೀ.
ಏ ವಿಜು ಅಳಲ್ಲ.
ವೆಜ್ ಬಿರಿಯಾನಿ ಮಾಡ್ತಾರ್ರಿ ಊಟಕ್ಕ. ಮತ್ತ ಮಸಾಲೆ ಪಪ್ಪು ಮಾಡ್ತಾರ್ರಿ, ಅಂದ್ರೆ ಸಪ್ಪ ಹೇಳ್ತಾರೆ, ಸಾಂಬಾರ್ ಸಾಂಬಾರ್ ಮಾಡ್ತಾರ್ರಿ ಕರ್ಬಳಿ.
ಏ ಸಾಂಬಾರ.
ಯಜಮಾನ್ರ ಇರ್ದಾರಿ ಎಲ್ಲ, ಅವರು ಉಪ್ಪಿಟ್ಟು ಮಾಡತ್ತಾರ ಇವತ್ತು ನಾಷ್ಟ ಮಾಡಕ್ ನಮಗ. ಹಾ, ಕುಡ್ರಿ ತಗೋ. ಯಾವ್ದು ಬೇಕು? ಹೆಚ್ಚು ಟಮಾಟೆ ಕೊಡೋ ಉದ್ದಾನು.
ಯಾನ
ಮಸ್ತಾಗಿ ಉಪ್ಪಿಟ್ಟು ಮಾಡ್ತಾರ ನೋಡ್ರಿ ಈಗ ಯಜಮಾನ್ರ.
ಇಲ್ಲಿಡೆ ಇಲ್ಲಿಡೆ.
ತಿತ್ತೀವಿ, ಇನ್ನ ಕೆಲ್ಸಗಳು ಕಂಡಪಟ್ಟಿ ಅವ ರೀ
ಅದು ಎಲ್ಲ ಒಳ್ಳೆಯರಪ್ಪ ಅವರು.
ಫ್ರೆಂಡ್ಸ್. ಹೆಂಗ್ ಕಾಣತ್ತೀನಿ ನಾ ಇನ್ನ ಮೇಕಪ್ ಮಾಡ್ಕೋತೀನಿ, ಆಮೇಲೆ ತೋರಿಸ್ತೀನಿ. ಬಟ್ ಅಷ್ಟೇ, ಇದು ಅಷ್ಟೇ ಹಾಕೊಂಡಿನಿ ನಾ ಡ್ರೆಸ್. ಮೇಕಪ್ ಎಲ್ಲ ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ. ಯಜಮಾನ್ರಿ ಇಲ್ಲಿ ಬ್ಯಾಳಿ ಪಾನೆ ಹೊಡ್ಲಿಕತ್ತಾರ ನೋಡ್ರಿ.
ಏನ್ ಮಾಡೋದ್ರಿ, ನಮಗ ಮಾಡಾಕ್ ಬರಲ್ಲ.
ಹಂಗೆ ಬಿರಿಯಾನಿ ಮಾಡ್ಲಕತ್ತಾರಿ. ಅಡಿಗೆ ನಾಷ್ಟ ಎಲ್ಲ ಮಾಡಿದಾರ, ಆಲ್ರೆಡಿ ನಾಷ್ಟ ಮಾಡ್ತಿದೀವಿ.
ಚಲೋ ಮಾಡ್ಲತ್ತಾರ.
ಎಲ್ಲ ಮೇಕಪ್ ಮಾಡ್ಕೊಂಡು ತೋರಿಸ್ತೀನಿ. ಹೆಂಗ್ ಕಾಣ್ತೀನಿ ಅಂತ ಕಮೆಂಟ್ ಹಾಕ್ರಿ.
ಹಾ ಹಾ ಸುಳ್ ಸುಳ್ ಹೇಳ್ಬ್ಯಾಡ್ರಿ, ಕರೆ ಕರೆ ಹೇಳ್ರಿ, ಹೆಂಗ್ ಚಂದ ಕಾಣಾತ್ ನನ್.
ಯಾರ್ ನೀ?
ಯಾರು ನೀ?
ಶಾಂಪೂ ಅಲ್ಲ.
ಗೊತ್ತಿಲ್ಲ ನಂಗೆ ಯಾರು. ಏ, ಹಿಂಗೆ ಬಿಡ್ಲೆ, ಸುಮ್ ಚಂದ ಕಾಣ್ತೀನಿ ಹೇರ್ ಸ್ಟೈಲ್.
ಯಾಕ್ರಿ ಡಬ್ಬ ತರ ಕಾಣಕತ್ತಿದಿ?
ಅಡಿಗೆ ಮಾಡತ್ತೀರಿ ಫ್ರೆಂಡ್ಸ್, ಯಜಮಾನ್ರು ಅವ್ರೊಬ್ಬರೇ ಮಾಡತ್ತೀರಿ, ಯಾರು ಮಾಡಲ್ಲಾಗ್ಯಾರಿ.
ಶಾಂಪೂ ಅರಸ ಉಸಿರು ಕಲಸ.
ಯಾಕ್ರಿ ಇದು ಅಲತ್ತದ್ರಿ?
ಪುಟಾಕ.
ನಾ ವಿಡಿಯೋ ಮಾಡ ನನಗೆ ಮಾತಾಡ್ಬೇಡ್ರಿ.
ಹಂಗ್ ಮಾಡ್ಬೇಡ ಬಂಗಾರ.
ನನಗೆ ಟೆನ್ಷನ್ ಬಂದಿದೆ ಈಗ.
ನಮ್ ನೋಡ್ತೀನಿ.
ಏ, ಯಾರ್ರಿ ಗೊತ್ತಿಲ್ಲ ಹಂಗ್ ನೀ.
ಏ, ಉಳ್ಳಾಗಡ್ಡಿ ನೋಡಿ.
ಬಂಗಾರ ಅಂದ್ರೆ ಹಿಂಗೆ ಫ್ರೆಂಡ್ಸ್.
ಚಂದ ಕಾಣಲ್ವ?
ಈ ಕಡೆ ಇದೇನಂತಾರ್ರಿ?
ಏನ್ ಸೀರೆ ಉಟ್ಕೋತಾರ?
ಬ್ಯಾಳಿ ಬ್ಯಾಳಿ ಏನ್ರಿ? ಪಾಣೆ ಪಾಣೆ ಹೊಡ್ದನ ನೋಡ್ರಿ. ಬಿರಿಯಾನಿ ಮಾಡತ್ತಾರ, ವೆಜ್ ಬಿರಿಯಾನಿ. ಆಚೆ ಕಡೆ ಬ್ಯಾಳಿ ಕುಚ್ಚಕ್ ಹಾಕ್ಯಾರಿ. ಅಡಿಗೆ ಭಟ್ರಿ ಇವ್ರು, ಅದಕ್ಕೆ ಮಸ್ತ್ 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 ಅಡ್ಗೆ ಮಾಡ್ತಾರೆ. ಇನ್ನ ಕೆಲ್ಸಗಳು ಭಾಳ ಫ್ರೆಂಡ್ಸ್ ತಯಾರತ್ತಿನ ಮೇಕಪ್ ಹಾತೀನಿ ರೀ, ಅವ್ರು ಅಡ್ಗೆ ಮಾಡ್ತಾರೆ.
ಹೋಗೋಣ ಇದು ಬಿಡವ, ನಿನಗೆ ಹ್ಯಾಂಗ ಬಿಡ್ಲಿಲ್ಲ.
ನೋಡ್ರಿ, ಕೀಲಿ ಬಟಾಟೆ ಹೋಳಕತ್ತಾಳ ಅಡಿಗೆಗೆ. ಅಲ್ಲಿ ಒಲಿ ಮ್ಯಾಗ ಆಗಲಾಗ್ಯದ ಅಂತೇಳಿ ನಮ್ಮ ತಂಗಿಲಿ ಉರಿ ಹಚ್ಚ ನೋಡ್ರಿ ಈಗ. ಅದು ಗ್ಯಾಸ್, ಹಾಂ ಮಗಳಿಗೆ ಗ್ಯಾಸ್ ಮ್ಯಾಗ ಆಗಲಾಗ್ಯದ, ನರಗುದ್ದಿ ಬೂತದ್ರ ಗ್ಯಾಸ್ ಸಣ್ಣ ಉರ್ಲಿತ್ತದ, ಅದಕ್ಕೆ ಒಲಿ ಮ್ಯಾಗ ಮಾಡತ್ತಾರ. ಮತ್ತೆ ಪಾಣೆ ಹೊಡೆದು ಇಲ್ಲಿ ತೊಗೊಂಬಂದಾರ ನೋಡ್ರಿ ಪಾಣೆ ಇದು ಮಾಡ್ಲಕ್ಕ. ರೊಕ್ಕ ಹಚ್ಚ ತಂಗಿ. ಗ್ಯಾಸ್ ಮ್ಯಾಗ ಆಗಲಾಗ್ಯದ. ಹಾಂ, ಬಟ್ಟೆ ಹಾಕೊಂಡ್ರಿ. ಈಗ ನಾವು ಸಿದ್ದು ಕಟ್ಟಿಗೆ ಹೊಡ್ಲಿಕತ್ತಾರ ನೋಡ್ರಿ, ಹೊಡೀರಿ.
ನಾಟಕ ನೋಡು, ಅಕ್ಕಿ ಕುಯ್ ಅಂದಿಲ್ಲ, ಅವ ಕುಯ್ ಅಂದಿಲ್ಲ.
ಯಾ ಮಾಡ್ತೀರಲ್ರಿ ಸಿದ್ದು? ವಿಕ್ಕಿ, ಹಾಯ್ ಅನು. ಓ ಕಾಲ್.
ನೀವು ಕಟ್ಟಿಗೆ ಕಟ್ಟೋದು ಬಿಡಬೇಕಂತ.
ಕಟ್ಟಿಗೆ ಕಡೆದು ಅಲ್ಲತ್ತವ್ರು.
ಮತ್ತೆ ಸುಮ್ ಕೂತಿ ಚಂದ ಅದ.
ಇದಲ್ಲ. ಹಾ, ಅದ್ರಾಗ ನಾ ಮೈಯಾಗ ಕಟ್ಟಿಗೆ ಕಡೆನ ಬಿಟ್ಟಿನಿ. ಅದ ನಮ್ಮ ಕೆಲಸ ಅದ.
ನೀ ಸುಮ್ ಕುಂದ್ರ ಅಂತ ಹೇಳಿ ನನಗೆ ಹೊಲಸು ಸಿಡಿತದ.
ಬ್ಯಾಡತ್ತೆ, ಬ್ಯಾಡಲ್ಲತ್ತಾರ ಪಾಪ ಅವರು. ಅವ್ರ ಮಮ್ಮಿ ನೋಡಿ ಬೈದ್ರಂದ್ರ, ಅವ್ರ ಮಮ್ಮಿ ನೋಡಿ ಬೈದ್ರಂದ್ರ ಯಾಕೆ ಮಾಡಲ್ತಾರ ಅವರು? ನೀನು ಬಂದಾರಲ್ಲ. ನೋಡ್ತಾರ ಅವ್ರು.
ಸೀದಾ ಹಿಡ್ಕ.
ಮಾಡಿ ಅಡಿಗೆ ಮಾಡಿ. ಭಾಳ ಅದ ರೀ ಗೊತ್ತಿಲ್ಲ ನಿಮ್ಗ.
ನಿಮ್ಮ ಪಪ್ಪನ ಕೈಲಿ ತೊಳಸುವ.
ಅಪ್ಪ ಮಗಳು ಪಾಲೆ ಹೊಡೆದನ್ನ ಮಾಡ್ತಾಳ್ರಿ ಬಿರಿಯಾನಿ ಬಿರಿಯಾನಿ.
ತೋಡ್ಕಿ.
ಏ ಒಂದು ಅನ್ನ ಕುದಿಸಿ ಕಡ್ತಾನೆ ಮಾಡಕತ್ತಾವಳ್ರಿ ಪ್ಯಾಂಟ್ಸ್ ಸಿಕ್ಕಿ. ಅಡಿಗೆ ಮಾಡಕ್ ಬರಲ್ಲ ನೋಡ್ರಿ ಪ್ಯಾಂಟ್ಸ್.
ಅಲ್ಲಿ ಒಲೆ ಮುಂದೆ ಕುಂತ್ರ ತಿಳಿತಾರೆ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಏನ್ ಮಾಡ್ತೀರಿ ಫ್ರೆಂಡ್ಸ್?
ಐಶ್ವರ್ಯ ಕರಿ ಫ್ರೆಂಡ್ಸ್.
ಹಾಯ್ ಐಶ್ವರ್ಯ ಫ್ರೆಂಡ್.
ಒಲೆ ಹಂಗೆ ಕೂದ್ಲಿಕತ್ತಾಳೆ ಐಶ್ವರ್ಯ ನಿನ್ನಂಗೆ. ಊ ಊ, ಊ ಅಂತ.
ಯಾಕಲ್ರಿ ಅವ ಒಲೆ ಮೇಲೆ ಅಡಿಗೆ ಮಾಡಕ್ ಹಸ್ತಾನೆ ನಾನು ಸಾಡ್ಬಾವ್.
ಯಾರ್ರಿ? ಹ್ಞೂ ಮತ್ತೆ ರೀ.
ಒಮ್ಮೆ
ಒಲೆ ಅಡುಗೆ ಮಾಡಲ್ಲ ಚಿನ್ನಿ ನಿಮ್ಮ ಮನ್ಯಾಗ?
ಎಲ್ಲಿ?
ನಿಮ್ಮ ಮನ್ಯಾಗ ರೊಟ್ಟಿದು ಮಾಡಲ್ಲ, ಗ್ಯಾಸ್ ಕಲಿದ ಮಾಡಲ್ಲ.
ಅಲ್ಲಿ. ಗ್ಯಾಸ್ ಮೇಲೆ ಒಲಿ ಮ್ಯಾಗೆ ರೀ.
ಎಲ್ಲಿ? ಪುಣ್ಯದಾಗ?
ಪುನಾದ ಗ್ಯಾಸ್ ರೀ.
ಪುಣದಾಗಿಲ್ಲ. ಏ ಬಂದಳು ಬಂದಳು,
ಪುನಾದ ಒಲಿ ಮ್ಯಾಗ ಏನ್ ಮಾಡಲ್ಲ.
ನಮ್ಮ ಮಾಯಿ ಬಂದಳು, ನಮ್ಮ ಮಾಯಿ ಬಂದಳ್ರಿ ಈಗ.
ಬಾ.
ಯಾವ ಮಾತಾಡೆ? ಹಲೋ ಫ್ರೆಂಡ್ಸ್ ಏನು, ಹಲೋ ಫ್ರೆಂಡ್ಸ್ ಏನು?
ಪೆನ್ಸಲ.
ಹಾಂ.
ಯಾರಿಗೆ?
ಫ್ರೆಂಡ್ಸ್ ಇಲ್ಲ, ಫ್ರೆಂಡ್ಸ್ ಏನು?
ಹೋಗಲೇನ?
ನಾವು ಯಾವ ಬಂದೇವ್ರಿ ವಿಡಿಯೋ ಮಾಡಿರೋದಾಗೆ. ಬಾ ಬಾ ಬಾ.
ಇಲ್ಲೇನಲ್ಲ.
ನಿನ್ ಮೊಮ್ಮಗನ ಜೊತೆ ಅಲ್ಲ, ಫ್ರೆಂಡ್ಸ್ ಜೊತೆ, ಫ್ರೆಂಡ್ಸ್ ಜೊತೆ.
ಹಾ. ಯಾವಾಗ ನೀನು? ಈಗ ದಂಡಿ ಸಾಕುವ ಪೋರಿಗೆ ಯಾವ
ಮೋನಿಕಾಗ ಎಂಥದ್ದು ಎಂಥದ್ದು ನೋಡ್ಯಾವ
ಮನಾರ.
ರೀ ಮಾಡಿದ್ರಿ.
ಯಾಕ ನೀನ್ ನಾರ್ಮಲ್ ಪಿನ್ ಅದೇನ್ ಚಾರ್ಜಿಂಗ್ ಸಿ ಪಿನ್ ಮ್ಯಾಕ? ಯಾಕ ನಾರ್ಮಲ್ ಪಿನ್ ಸಿ ಪಿನ್ ನಿನ್ ಚಾರ್ಜಿಂಗ್?
ಪೀಡುಗಳ ಹೆಸರು ಗೊತ್ತಿಲ್ಲ ನಂಗೆ.
ಅಂಟಿ ಹೊಂಟಿಲ್ಲ, ಕರ್ಕೊಂಡ್ ಏನ್ ಮಾಡ್ತೀರಿ?
ಹೊಂಟಿದೆ ನೋಡ್ರಿ, ದೇವ್ರಿಗೆ ಹೊಂಟಿದೆ. ದೇವ್ರಿಗೆ ಆ ಉಡಿ ತುಂಬಲಕ್ಕೆ, ಎಲ್ಲ ದೇವ್ರಿಗೆ ಉಡಿ ತುಂಬಲಕ್ಕೆ ಹೊಂಟಿದೆ.
ಹಲ್ಗಿಯವ್ರಿಗೆ.
ಭಾಳ ಅಂದ್ರೆ ಒಳ್ಳೆ ಇಟ್ಟಿದೆ ಈಗ.
ಇಲ್ಲ, ಮರ್ಗಮೈಬಿಲೆ ಬರ್ಲಕ್ಕ ಅಲ್ಲಾಡ ಹಲ್ಗಿ ಹಾಕಲಕ್ಕ ಇಲ್ಲೇ ಇರ್ಲಕ್ಕ.
ಹೆಂಗ್ ಕಾಣಿಸ್ಕತ್ತೀನಿ ಇಲ್ಲ?
ಯಾಪಿ ತೆಗಿ.
ಮೇಕಪ್ ಹೆಂಗ್ ಕಾಣಿಸ್ತೈತ್ರಿ? ಕಮೆಂಟ್ ಹಾಕಿ.
ಚಾರ್ಜಿಂಗ್ ತಾ ಇಲ್ಲ.
ಸುಮ್ಮ ಅವ್ರು ಬರತನ ಕುಂದಿರ್ಬೇಕಲ್ಲ.
ಇದು
ಈಗ ಹನ್ನೊಂದು ಆಗ್ಯದಂತ, ಹನ್ನೊಂದು ಬಸ್ ಆರ್ ಬಸ್ ಬಂದಾರ.
ಅಲ್ಲೇ ಇಡು ಅದು. ಚಾರ್ಜಿಂಗ್ ಹಚ್ತೀನಿ, ಚಾರ್ಜಿಂಗ್ ತಾ.
ಹಾಯೇನಿ.
ನಾನೇ ಹಿಂತ ಹೋಗ್ತೀನಿ ಸರಿ ಹಿಂಗ. ಅದಕ್ಕೆ ಅವ್ರಿಗೆ ಕಳಿಸ್ರಿ ನಂಗೆ.
ಅದು ಅಲ್ಲೋ ದೋಸ್ತ, ಇದು ತಾರೋ. ಇದಕ್ ಚಾರ್ಜಿಂಗರ್ ಹಚ್ಚು.
ಇವು ಕುಡಿಯವ.
ಇಲ್ಲ, ಮತ್ತೆ ಪೂಜೆ ಮಾಡಕ್
ಇವ ನಂಗ ಈ ಕಡೆ ಬರೀ ನಂಗೆ ದಂಡಿ ಬಿಡು, ಈ ಕಡೆ ಬರಲ್ಲ. ದಗಿ ಬಿಡ್ಲ ಬರ ಪಿಲಿ ಈ ಕಡೆ
ಹ್ಮ್
ಕುಡಿಯೋದೇವ ಮತ್ತೆ
ಬರಾಕ.
ಹ್ಮ್ ಚಾರ್ಜಿಂಗ್ ಅಲ್ಲೇ
ಪೂಜೆ ಮಾಡ್ಲಕ್ಕ.
ರೀ ಅಡಿಗೆ ಮಾಡಿ ಬಂದಾರ ನೋಡ್ರಿ ಯಜಮಾನ್ರಿ.
ಚುಚ್ಚು.
ಅಲ್ಲಿ ಮರ್ಗಮೈಬಿಲ್ಲ ಹಲ್ಗೆ
ಗತ್ತೋ ಇದು.
ಸುಮ್ನೆ ಆಟಕ್ಕೆ ಹೊಡ್ಬೇಡ.
ಸರಿ ಆತ ಸರಿ, ನಾ ಹಿಂದ್ ಹೋಗ್ತೀನಿ ಸರಿ.
ಅವ್ರಿಗ ಅವ್ರಿಗೆ
ಏ, ಇದು ಅಲ್ಲ, ಇದು ಅಲ್ಲ, ಇದು ಇದ್ರ ಹಾ, ಇದು ಬಿಡು.
ಕುಂದಿರ್ತಾರ, ಬರ್ತಾನ, ಕುಂದಿರ್ತಾರ.
ಮತ್ತೆ ಅದೇ ಕೇಳಕತ್ತೀನಿ ಸುಮ್ಮ ಅವ್ರು ಹಂಗಾರ.
ಹಿಂದ್ ಕುಂದಿರ್ತಿ.
ಯವ್ವ ನೆಗಡಿ ಬಂದದ್ರಿ. ಹೈ ಹೇಳ್ರಿ ಎಲ್ಲರೂ, ಹೈ ಹೇಳ್ರಿ. ಮೈಯಾಗ ಗಾಡಿ ಬಿಡಿಸ್ಕೊತ ನೋಡ್ರಿ ನಮ್ಮ ಅಣ್ಣ ಯಜಮಾನ್ರ. ನಾವು ಬಾಜು ಬಾಜು ಕೂತಿದ್ದೀರಿ ಇವತ್ತು, ಬಾಜು ಬಾಜು.
ಯಾಕೆ ಒಮ್ಮೆ ಬ್ರೇಕ್ ಬರಲ್ಲ?
ಅಲ್ಲೆಲ್ಲರೂ ಇದಕ್ಕೆ ಕೂತಾರ ನೋಡ್ರಿ, ಕಾಡ್ಸಲ್ಲ ಅವ್ರು. ಇದಕ್ಕೆ ಕೂತಾರ ಎಲ್ಲರೂ. ಹ್ಮ್ ಅವ್ರಿಗೆಲ್ಲ ಮಾಡಿ ಹಾಯ್ ಹೇಳ್ರಿ ಎಲ್ಲರೂ.
ಏ ಹಾಯ್ ಹೇಳ್ರಿ, ಹಾಯ್ ಹಾಯ್ ಹಾಯ್. ಏ ಸಿದ್ದು ಹಾಯ್ ಹೇಳಪ್ಪ.
ಚಿತ್ರ.
Hi friends.
Vikku hi ಹೇಳು.
Hi friends.
Vikku.
ಇವನೇ ಕೇಳ್ರಿ ಪೈಲ ಪಾಪ ಏನ ಸಟ್ಕೊಳಣ.
ವಿಜು ಹಾಯ್ ಹೇಳಪ್ಪ.
ಪೈಲಾನೆ.
ನಾ ಹೆಂಗ್ ಕಾಣಿಸ್ಕತ್ತೀನಿ ಹೇಳಿ, ಹೆಂಗ್ ಕಾಣಿಸ್ಕತ್ತೀನಿ ಹೌದಿಲ್ರಿ?
ಲಂಬಾಣಿ ಸೂಪರ್ ಸೂಪರ್.
ಇನ್ನ ಫುಲ್ ತೋರ್ಸಿಲ್ಲ ಎಲ್ಲ.
ಮಯ ನೋಡ್ರಿ, ಮಯ ಹ್ಯಾಂಗ್ ಮಾಡ್ತಾನ. Hi friends.
ಎಲ್ಲರೂ ಹಾಯ್ ಅಂದ್ರೆ ಏನ್ ಮಾತಾಡೋದು?
ಹಳೆ ನೋಡ್ರಿ ಹಳೆ.
ಹೆಣ್ ನೋಡ್ರಿ.
ಹಾ, ಹೆಣ್ ನೋಡ್ರಿ.
ಕರಿ ಕರಗಿರ್ಬೇಕ್ರಿ, ಬಾಳಗಿರ್ಬಾರ್ದು. ಓಕೆ ರೀ ಫ್ರೆಂಡ್ಸ್, ದೇವ್ರಿಗೆ ಮಾಡ್ಲಕ್ ಹೊಂಟೀವಿ.
ಹೊಸ ಮಂದಿ ನಾನು ಹೋಗ್ತೀನಿ.
ಇದು ನಮ್ಮ ಪರ್ತಬಾದ ಮರಗಮೈ ನೋಡ್ರಿ, ಉಡಿ ತುಂಬದದ ಒಳಗೆ ಹೊಂಟಿವಿ ಈಗ. ಇಲ್ಲ ನೋಡ್ರಿ ಎಲ್ಲರೂ.
ಯಾವ ಬರ್ಲಿ?
ಉಡಿ ತುಂಬದ ನೋಡ್ರಿ. ನಡಿ ಹೊಸಂದಿ ಹೋಗ್ಬಾರ್ದನು.
ಯಾವ ನಾ ಬರ್ಲಿ?
ಬರ್ಲಿ ಒಳಗೆ ಬೇಡ.
ಸರಿ.
ಮರಗಮೈ ಉಡಿ ತುಂಬದ
ಈ ಆಯಿಗೇನ್ ಬಂಗಾರ ಆಯ್ದನ?
ಅಲ್ಲ, ಬಂಗಾರ ಇದ್ರೆ ಇಲ್ಲಿ ಇಟ್ಕೊಡ್ತಾರ.
ಹ್ಞೂ, ಕದೆ
ಬೆಂಟ.
ಬೆಳಗಾನ ಹೋಯ್ತಾರ ಆ ಕಡೆ.
ಕುಂಕುಮ ಹಚ್ಚದ ಅಕ್ಕಿ ಕುಂಕುಮ ಹಚ್ಚು.
ಸರಿ.
ನಾನು ನಿಂದಿರ್ತೀನಿ, ಹೇಳ್ತೀನಿ, ಹುಡುಕ್ರಿ. ಸೀರೆ ಬಂಜಾರ ಹಚ್ಚು.
ನೀವು ಅವ್ರಿಗೆ ಕೊಡ್ರಿ.
ಯಾವ ಈ ಕಡೆ ಬಾಜುಕಿದ್ದಾರ ಯಾರು? ಏ ಯಾವ ಬಾಜುಕಿದ್ದವ್ರು?
ಹಾ, ಬಾಜುಕಿದ್ದಾರು ಕೆಳಗಿನ್ ತಗೋ.
ಇಲ್ಲಿ ಇಲ್ಲಿ ತಗೋರಿ. ಹಿಂಗ್ ಹಿಂಗ್ ಒಳಗೆ ಇನ್ನೇನು
ಇಲ್ಲಿ ತೋರಿ.
ಹ್ಮ್
ನಿಂದ್ರಿ ಇದು ಹಾರ.
ಈಚೆ ಕಡೆ ತಗೋ, ಈಚೆ ಕಡ್ದು.
ಮಗ್ಗಲ್ ನೀವು ಹ್ಯಾಂಗ ಸೀರೆ ಬಿಟ್ಕೋತೀರಿ?
ಅದೇ ಮತ್ತೆ ಈಚೆ ಕಡೆ ತೋಲಕತ್ತೀನಿ ಹಿಂಗೆ
ಹಾ,
ಹೆಚ್ಚ ಕಡೆ ತಗೊಲಿತ್ರಿ ನೀವು.
ನಮ್ಮ ನಾಯಿ ಕೊಟ್ಟಂಗೆ ತೋಲಕತ್ತೀನಿ.
ಹಾ, ಆ ಕಡೆ. ಹಾ,
ತಗೋ, ಮಾರಿ ಮುಂದೆ ಚಂದ ಸೀರೆ ಉಟ್ಟು.
ಇವ್ ನಾರಾಯಣ ಅನ್ನರಿ ಅವ್ರ ಅಣ್ಣ ತಮ್ಮ, ಅಣ್ಣ ಅಕ್ಕ.
ಅಣ್ಣ ತಂಗಿಯರೇ ಅವರು ಹೇಳಲ್ಲ.
ಹ್ಮ್.
ನಾರಾಯಣ ರೀ, ನಾ ಪರಶುರಾಮನ ಅಂತೀನಿ ರೀ.
ಯಾರು?
ಪರಶುರಾಮ ಈಕಿನ ಬಲ್ಲಿರಲ್ಲ.
ಹಾ, ಅಲ್ಲಿ ಆ ತಾಯಿ ಬಲ್ಲಿ.
ಹಾ, ತಾಯಿ.
ಇವ್ರ ಅಣ್ಣ ತಂಗಿ.
ಹ್ಮ್ ತಗೊಂಡಿ.
ಹ್ಮ್.
ಹ್ಮ್ ಚಂದ ಹೇಳಿ ಸೀರೆ.
ಮೂವರು ಕೈ ಕಲ್ಸ್ಬಾರ್ದು ಅಂತ ಹೇಳಿದ್ರು ಇದು.
ಹ್ಮ್
ಅದಕ್ಕೆ ಹೇಳೋದು.
ನಾ
ಹ್ಮ್ ಬಿಡು ಅಟೆ.
ಇಲ್ಲಿ ಬಿಡ್ರಿ ನೀವು, ನಾ ಹೊಡಸ್ತೀನಿ ಬಿಡ್ರಿ.
ಏಟು ಬಿಡು ಚೆಕ್.
ಹ್ಮ್, ಬಿಡು ಬಿಡು. ಬರ್ರಿ ನೀವು.
ಇವ್ರಿಬ್ರು ಜೋಡಿನೇ ಇರ್ತಾರ.
ಹಾ, ಇವ್ರಿಬ್ರು ಜೋಡಿನೇ ಇರ್ತಾರೆ.
ಅಟ್ಟೆ ಬಿಟ್ರಿ, ಬಿಟ್ಟು ಕೇಳ್ರಿ, ಅಲ್ಲಿಗೆ ಮಾಡ್ತೀರ.
ಆಯ್ತು ಆಯ್ತು.
ಮನ್ಕೊಂಡಿದ್ದು ಎದ್ದಿದ್ದು ಎಲ್ಲಾ ಮಾಡ್ಯಾಳ ನೋಡ್ತೀನಿ. ಆಕಿ ಪುಟ್ಟಿಗೆ ಬಿಡ್ರಿ, ಆಕಿ ಹೆಂಗ್ ಮಾಡ್ಯಾಳ ಗೊತ್ತಾತ ಅಂದಿನ.
ನೀ ಅಳ್ತೇನ ಹೋದೇನ ಅವ್ರು ಬರ್ಲಿ ನಮ್ಮ ಜಿ ಜಿ ಮಾಡ್ತಾರತ್ತೆ. ಆ ಕೈ ಈಗ ಬೆಳಗ್ರಿ.
ಬೆಳಗ್ರೆ ಬೆಳಗ್ಗೆ.
ಅಪ್ಪಿ ಸರಿ ಒಂದ್ ಜರ
ಅವ್ರಿಗೆ.
ಎಲ್ಲಿಡ್ದಾರೆ?
ಅಲ್ಲಿ ಮರಗಮ್ಮ ಐತ್ರಿ, ಈಗ ಚೌಡಮ್ಮ ಗುಡಿ ಬಂದೇವ್ ನೋಡ್ರಿ. ಓ ಬಡಿತ ಬಿಡ್ತು ಖುಷಿ ನೋಡಿ ಅಲ್ಲಿ ನಡೆ.
ದೇವ್ರ ಮಕ್ಕಳು ಮನೆ ದೇವ್ರ ಮಕ್ಕಳು.
ಯಾರು ಅವರೇ ಯಾರೋ
ಯಾರು
ಬೆಳ್ಳಿದ.
ಮ್ಯಾಗೆ. ನಮ್ಮೂರ ಚೌಡಮ್ಮ ಗುಡಿ ನೋಡ್ರಿ ಇದು. ಮೊನ್ನೆ ಬಂದಾಗ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಂಗೆ. ಇವತ್ತು ಉಡಿ ಇಕ್ಕಿನ ಉಡಿ ಕಟ್ಲಕತ್ತಿದಾರೆ ಇವತ್ತು. ನಮಸ್ಕಾರ ಮಾಡು, ಶಂಭ ಮಾಡು, ಪಪ್ಪ ಕರಿ.
ಪಪ್ಪರೇ ನಮಸ್ಕಾರ ಮಾಡ್ರಿ ಮಮ್ಮಿ.
ಇಲ್ಲ ಸಿದ್ದು ಕೂತಾರ ನೋಡ್ರಿ.
ಚಡವಾಗಿರಿ.
ಹ್ಮ್.
ಏ ಸಿದ್ದು, ಕಾಪಿರೇಟ್ ಬೀಳ್ತದ್ರಿ ಸಿದ್ದು.
ಇದು ಬಿಡಲ್ರಿ ಈಗ.
ಈಗ ನೀವು ಹಾಕಿರೋ ಕಾಪಿರೇಟ್ ಬೀಳ್ತದ, ಕಟ್ ಮಾಡ್ಬೇಕ್ರಿ ಅದನ್ನ ಈಗ.
ಮಾಡಕ್ ಹೇಳ್ರಿ.
ಹಾಗೆಲ್ಲ ಮಾಡಬೇಡ್ರಿ.
ಅದನ್ನ ಬಿಡ್ಕೋ ದೊಡ್ಡ ಗಾಡಿ ಕಾರ್ ಈಗ ಏನತ್ತಾರ್ರಿ ಹಿಂಗ ಜ ಜಗು ಮತ್ತ ಪು- ಪುಟ್ಟಕತ್ತಾರಲ್ರಿ ಹಿಂಗ.
ಹಾ ಹಾ ಹಂಗಲ್ಲ. ಅವಾಗ ಹಿಂದಕ್ಕೆ ಹೆಂಗೆ ಹೇಳ್ತಿರ್ ಗೊತ್ತದ? ಈಗ ಅಪ್ಪರು, ಈಗ ನಮ್ಮ ಅಪ್ಪರು ಯಾರ ಅಂತಂತಂದ್ರ ಉಮಾಪತಿ ಅವ್ರ ಮಗ ಅಪ್ಪಸ ಬಂತಿರು.
ಅಂದ್ರೆ ಎಲ್ಲಿ ಬೇಕಾದಲ್ಲಿ ನೋಡಿದ್ರಿ ನಾ ಬೋರ್ಡ್ರಿ ರಾಮಲಿಂಗ ಚೌಡೇಶ್ವರಿ ಅಂತ ಹಿಂಗತ್ತಾರ, ಶ್ರೀ ರಾಮಲಿಂಗ ಚೌಡೇಶ್ವರಿ ಅಂತ ಹೇಳ್ರಿ.
ಹ್ಮ್ ಅಂದ್ರೆ ಅದು ಗಂಡನ ಹೆಸರು ಅಲ್ಲದು.
ಅಷ್ಟೊಂದ್ ನನಗೆ ಗೊತ್ತಿಲ್ರಿ, ಅದನ್ನ ಓದು ಹೇಳುದು ನೋಡಿದ್ರಿ.
ಹ್ಮ್
ಮಮ್ಮಿ ಅಲ್ಲಿಲ್ಲ, ಆಕಿ ಚೊಡಮೆ ಗಂಡಿಲ್ಲ ಅಂತ ಹೇಳಿ, ಮದುವೆ ಆಗಿಲ್ಲ ಅಂತ ಹೇಳಿ.
ಯಾವಾಗ ನೋಡತ್ತಿ ಮತ್ತ ತಂದಿರಿ ಇಟ್ಟಿನ ತಿಕ್ಕಿಲ್ಲ ಯಾವಾಗ ಗೊತ್ತ ತೆಗಿ ಅನ್ಬೇಕಲ್ಲ ಇರ್ಲಾಕ್ ಬಿಡೋತ.
ಆಕಿ ದುಷ್ಟರ ಸಂಹಾರ ಸಲಕ ಹುಟ್ಟಿದ್ದು. ಅವತ್ತಿಗೆ ಆಕಿಂದು ಆಯುಷ್ಯ ವೀರಭದ್ರರು ಆಕಿನ ದಂಡ ಕಡ್ದ ಹೆಂಗಂತಂದ್ರ ರಕ್ತ ಒಂದು ಹನಿ ರಕ್ತ ಬಿದ್ದರೆ ಲಕ್ಷ ಲಕ್ಷ ರಕ್ತ ಬೀಜಸರು ಹುಟ್ಟುತ್ತಿರ್ತಾರ.
ಹಾ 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 ರೀ.
ಹಾಂ,
ಅದು ಹನಿ ರಕ್ತ ತೆಳಗ್ ಬೀಳ್ಬಾರ್ದು, ವೀರಭದ್ರವ್ರು ಸಂಹಾರ ಮಾಡ್ಕೊತ ಹೋಗ್ಲಿಕತ್ತಿದ್ದು ಮುಂದ ಅದು ಹನಿ ರಕ್ತ ತೆಳಗ್ ಬೀಳ್ಬಾರ್ದು ಅಂತ ಈಕಿ ನಾಲಿಗೆ ಹಚ್ಚಿ ನಕ್ಕೋತ ನಡೆದಳು. ಆಮೇಲೆ ಏನಾಯ್ತು, ಸ್ವಲ್ಪ ಎಲ್ಲ ಮುಗೀತು. ಮುಗಿದ ಮೇಲೆ ವೀರಭದ್ರವ್ರ ಮುಂದೆ ನಡೆದಿದ್ದ, ಈಕಿ ಹಿಂದಿದ್ದಳು. ಅವನ್ದು ಕಾಲಿನ ಮ್ಯಾಲ ಒಂದ್ ಹನಿ ರಕ್ತ ಬಿದ್ದಿರ್ತದ, ಅದು ನೆಕ್ಕಲ್ಕ್ ಹೋತಾಳ, ಇದು ರಾಕ್ಷಸ ಅದ ಅಂತ ಹೇಳಿ ಆಕಿನ ರುಂಡ ಕಡ್ದ್ ಬಿಡ್ತಾನ.
ಇರ್ಬೋದು.
ಕಡ್ದು ಆ ದಂಡ ಒತ್ತಟಿ ರುಂಡ ಒತ್ತಟಿ ಆಗ್ಯದ. ಅವಾಗ ನಡೆದು ಆಕಿಂದು ಮತ್ತಕ್ಕೆ ಅಷ್ಟೇ ಪೂಜೆ
ಅದೇ ಅಂದ್ರೆ ಮಮ್ಮಿ ಅಂದಾಳ ನೀನೆ ಈಕಿ ಮದುವೆ ಆಗಿಲ್ಲ ಅಂತ ಹೇಳಿ.
ಹಿಂಗದ. ಆಕಿಂದು ಹುಟ್ಟಿದ್ದೇ ದುಷ್ಟ ಸಂಹಾರಕ್ಕಾಗಿ. ಅದಾದ್ಮೇಲೆ ಆಕಿದು ಮತ್ತೇನಾಗಿಲ್ಲ ಆಕಿದು ಅಷ್ಟೇ. ಅಯ್ಯಪ್ಪ ಸ್ವಾಮಿ ಎಲ್ಲ ದಾರಿ ಖುಲ್ಲ ಮಾಡ್ಯಾನ. ಈಗ ನಿಮ್ಮ ಮೆರೆದೆ ಮೆರೆದೆ ಇನ್ನೇನಿಲ್ಲ. ಹ್ಮ್
ಹ್ಮ್.
ಶ್ರೀ ಚೌಡೇಶ್ವರಿ ಮಾತಾ ಕಿ ಜೈ. ಗಣಪಂಡಿತ ವಿಶ್ವರಾಧ್ಯ ಮಹಾರಾಜ್ ಕಿ ನಮಸ್ಕಾರ ಮಾಡಿ ಬಾ ಬಾ ಸಿದ್ದು.
ನಮಗೆ.
ಅಲ್ಲಿ ಮಾಡಿದಲ್ಲ ತೋ ಮೈ ಬಾಗ್ಬೇಕಲ್ಲ ತಿನ್ನು ದಮ್ ಆಗಿದೆ ಅಂದ್ರೆ ನೋಡು ಸೊರಗಲ್ಕತ್ತದ ದಮ್ ಅದು.
ಗುಳಿ ಆಗಿರಲ್ಲ.
ಏನು ಗುಳಿ ಆಗ್ಯದ ಏನು ಸುಳ್ಳು.
ಬಾರ ಚಿನ್ನ.
ಕಾಕನ್ ಕಾಲ್ ಶಂಭ ಮಾಡು ಕಾಕ, ಶಂಭ ಮಾಡ ಜೋ, ಶಂಭ ಮಾಡು ಅಲ್ಲಿ ಶಂಭ.
ಮಗನ ನಾಯಿ ಬರ ಹೋದಂದ್ರಿ. ಯಾಕ?
ಬಾರ ಚಿನ್ನ.
ಪೋರ್ ಗಾಡಿಗೆ ಎಲ್ಲಿ ಬಿಟ್ಟಾಳ ಎಲ್ಲಿ ಬಿಟ್ಟಾಳ ನಾಲತ್ತೀನಿ.
ಏ ತೆಳಗ್ ಬರ್ರಿ. ಏ
ಲೈಟ್ ಇಲ್ಲಮ್ಮ.
ಉಡೇ ಇಡಿ.
ಇಲ್ಲಿ ಒಳಗ
ದಾಳಿಗೆ ಹಚ್ಚಿನ ನಾನು ದಾಳಿ ಕಟ್ಕೊಂಡಿನಿ.
ಉಡೆ.
ಬಿಡ್ರಿ.
ಹೋಲ್ ಬಿಡ್ರಿ.
ಏ ಆಮೇಲೆ ಹಚ್ಚ ಬಾ.
ಚೌಡೇಶ್ವರಿ ಮೌನೇಶ್ವರ ಹಾಲನ್ನು ಬೆಳೆಗ ಹರಿದಾಡಿಸ್ಲಿ.
ನಿನಗೆ ಹೆಂಗ್ ಬೇಕ ಹಂಗ ಯೂಸ್ ಮಾಡ್ಕೋಕತ್ತಿ ಆತದೇವಿ.
ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ ಜೈ.
ಅಡ್ವಾನ್ಸ್ ತಪಾಲ್ ಹಾಕ್ತೇವ್ ತಗೋರಿ ನಿಮಗ್ ನಾವು.
ಆಂಟಿ ಗಾಪೆ ಎಲ್ಲಿ ಬೇಡವಾ?
ಲಗ್ನದಾಗ ಹಿಂಗೆ ಅತ್ತಿ ಒಯ್ದು ಸ್ಟೇಜ್ ಮೇಲೆ ಇಟ್ಟೀನಿ.
ಫ್ರೆಂಡ್ಸ್, ನಾನು ನಿಮ್ಗೆ ಹೇಳಿದ್ನಲ್ರಿ ನಮ್ಮ ಮಾಮ ಅಂತೇಳಿ, ಸೋದರ ಮಾಮ ಅಂದ್ರೆ ನಾವು ಸಣ್ಣಾಗಿದ್ದಾಗ ಜಾಕ್ ಮಾಡ್ರಿ ಅಂತ ಹೇಳಿದ್ರಲ್ರಿ ಅವ್ರು ಇವ್ರೇ. ಮೊನ್ನೆ ಚೌಡಮ್ಮ ಜಾತ್ರೆ ತೋರಿಸಿದ್ ನೋಡ್ರಿ ಅವರು ಇವ್ರೇ. ಮತ್ತೆ ಇಲ್ಲಿ ದರ್ಶನ ಮಾಡ್ಬೇಕು ಉಡಿ ತುಂಬಕತ್ತೆ ಬಂದಿದ್ದ. ಅದಕ್ಕೆ ಇವ್ರು ನಮ್ಮ ಮಾಮ ನೋಡ್ರಿ ಚೌಡಮ್ಮ ಮುಖ ಹೊರ್ತಾರ. ಅವಾಗ ಕ್ಲಿಯರ್ ಕಂಡಿಲ್ಲ ವಿಡಿಯೋದಾಗ, ಇವಾಗ ನಿಮ್ಗೆ ತೋರ್ಸಕತ್ತಿ ನೋಡ್ರಿ ಚೌಡಮ್ಮ ಮುಖ ಹೊರೋದ್ನ ಇವ್ರೇ. ನಮ್ಮ ಮಾಮನು ಇವ್ರವ್ರ ಸೋದರ ಮಾವ ರೀ, ಇನ್ನೊಬ್ರು ಅದಾರಿ.
ಏ ಟಾಮಿ
ಇವ್ರೊಬ್ರು ಇಲ್ಲೇ ತೆಗನೂರಾಗೆ ಇರ್ತಾರ್ರಿ, ಚೌಡಮ್ಮ ಮುಖ ಹೊರ್ತಾರ.
ಹೇಳಿದ್ರೆ ಹೇಳೋದು
ನಾನು ತೋರ್ಸೋದಾಗಿಲ್ರಿ ಜಾಸ್ತಿ ಅವಾಗ ಬಂದಾಗ, ಅದಕ್ಕೆ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಇವಾಗ ಎಲ್ಲಾರು ಉಡಿಯ ತುಂಬಿದೇವ್ರಿ, ಇವಾಗ ಹೋಗ್ತೀವಿ ಮತ್ತೆ ವಾಪಸ್ ನಾಗನಕ್ಕಿ ಗುಡಿಗೆ ಇಷ್ಟು ಹೋಗ್ಬೇಕ್ರಿ.
ತಮಾಕದು ಕೊಡಕತ್ತಾರ.
ನಾವು ಸಣ್ಣಗಿದ್ದಾಗಿದ್ದ ಈ ಬೆಲೆ ಇದ್ದಿದ್ರಿ, ಮದುವೆ ಆಗಿದ್ದು. ಈಕಿ ಅವಾಗ ನಮ್ಮ ತಂಗಿಗೆ ನನಗೆ ಏನೋ ನಮ್ಮ ಅಣ್ಣ ಅನ್ನೋರು ಅಲ್ಲಿ ಕೂತಾನೆ
ಏ ಗೌರ್ಮೆಂಟ್
ಅವ ಅಲ್ಲಿ ಹೋಗ್ಯಾನ್ರಿ ಗಾಡ್ಯಾಗ.
ಎಲ್ಲಾಗ ಗೊತ್ತಿಲ್ರಿ ಅವ. ನಮ್ಮ ಮಮ್ಮಿಯವ್ರು ಬಿಟ್ಟೋಗ್ರ ಅಂತ ಹೇಳಿದ್ನಲ್ರಿ ನಾವು ಅವಾಗ ಸಣ್ಣಗಿದ್ದಾಗ, ಇವರೇ ನಮ್ಗೆ ಜಾಕ್ ಮಾಡಿದ್ದು. ಇನ್ನ ಇಲ್ಲ ಮೈ ಕೂತಾವಳ್ರಿ ಇವರು. ನಮ್ಮ ಆಂಟಿನೋ ಸಂಘ ಅಂತ ಹೇಳಾರ, ಆಕಿ ಬರಲ್ರಿ, ಆ ಕಡೆ ಇರ್ತಾಳ ಜೊತೆ ಮಾತಾಡಲಕ್ಕಿ. ಆಕಿರ್ ಜಾಸ್ತಿ ಜಾಕ್ ಮಾಡಿದ್ ನಮಗಂತಂದ್ರ ಇವ್ರೇ ನೋಡ್ರಿ ಫ್ರೆಂಡ್ಸ್. ಹೆಂಗ ಅನಸ್ತಂತ ಕಮೆಂಟ್ ಮಾಡ್ರಿ. ನಾವ್ ಅವಾಗ ಯಾಕೆ ಅವ ಹೊಡಿತಾವಳ್ರಿ ಈಗ ಹೊಡಿ ಯಾಕೆ ಹೊಡೆದಿನಿ? ನೀ ಎಷ್ಟ್ ಟೈಮ್ ಮಾಡ್ತಾರೆ ಗೊತ್ತಾ? ನಾನು ಹಾಡ ಹಾಡಂದ್ರ ಹಾಡಲ್ಲಿ. ಓಕೆ ರೀ ಫ್ರೆಂಡ್ಸ್, ಹೆಂಗ ಅನಸ್ತಂತ ಕಮೆಂಟ್ ಹಾಕ್ರಿ.
ಫ್ರೆಂಡ್ಸ್, ಇವೆರಡು ನನ್ನ ಮಕ್ಕಳು, ಇನ್ನೊಂದು ಮಕ್ಕಳು. ಈ ನನಗೆ ಹುಟ್ಟಿದೆ ಅಂತಲ್ಲ, ತಂದೆ ತಾಯಿ ಸತ್ ಸ್ವಾಧರ್ಮ ಇರ್ಬೇಕಂತ ಹಿರಿಯರು ಹೇಳಿದ ಪ್ರಕಾರ ಇವೆಲ್ಲ ನನ್ನ ಮಕ್ಕಳು. ಸದಾ ಹೀಗೆ ಇರಲಿ, ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ. ಬಾಯ್.
ಇವ್ರ ಅಕ್ಕ ಈಗ ಒಂದ್ಸಲ ತೋರಿ, ನಮ್ಮ ಮಮ್ಮಿದು ತಂಗಿ ಈಕೆ ಬಾಕಿ ಇವ್ರು ಬರ್ತಾರೆ, ಎಲ್ಲಾರು ಇವ್ರು ಹೇಳಿನಿ, ಇವ್ರು ಬರ್ತಾರೆ, ಈಕೆ ಬಾಕಿ ಈಕಿನ ಅನ್ಸಿನಿ ಅಂತ ನಮ್ಮ ಮಮ್ಮಿ. ನಾಗನಕ್ಕಿ ಗುಡಿಗೆ ಹೊಂಟೀನಿ, ಅದು ಬಕ್ಕಳು ಎಂತ ಆಗ್ಬಿಡ್ತು ಅಂತೇಳಿ ಕಂಟಿನ್ಯೂ ಮಾಡತ್ತೀವಿ. ನಾಗನಕ್ಕಿ ಗುಡಿಗೆ ಹೊಂಟೀವ್ರಿ ಈಗ.
ಕೆಳಗ್ ಕೆಸರ.
ಅಲ್ಲಿ ಉಡಿ ತುಂಬದ ರೀ.
ಏ ಮ್ಯಾಲ್ ತೋ. ಹ್ಮ್ ಹೋಗ್.
ಅಲ್ಲಿ ಉಡಿ ತುಂಬ ಅದ ರೀ ಫ್ರೆಂಡ್ಸ, ಅದಕ್ಕೆ ಹೊಂಟಿದ್ದೇವೆ ರೀ. ಅದನ್ನು ಶೇರ್ ಮಾಡ್ಕೊತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಅವ್ರು ಹೋಗ್ಯಾರ ಎಲ್ಲರೂ ಮುನ್ನ. ನಿಮ್ಮ ಯಜಮಾನ್ರು ಇಜ್ಜಿ ಇಬ್ಬರೇ ಇದ್ದೀವಿ ಇಲ್ಲಿ ಅಂತ. ಹೊಲ್ದಾಗ ಹೊಲ್ದಾಗ ಆಗ ಅಲ್ಲಿ ಗುಡಿ ಅದ ನೋಡಿ, ನಾಗನಕ್ಕಿ ಗುಡಿ. ಇವರೆಲ್ಲ ಹೊಂಟಾರ ನೋಡಿ ನಡ್ಕೋತ. ಸಿದ್ದು ಹೊತ್ಕೊಂಡು
ಹಿಂಗ ಹಿಂಗ ಹಿಂಗು
ಯಾಕತ್ರಿ?
ಅಣ್ಣ ನೋಡಿ ಹಂಗ ಇದು ಮಾಡ್ತಾನ. ಯಾಕ ಅಣ್ಣ ನೋಡಿ ಅಡ್ಚಂದ?
ಸಾವ್ಕಾಸ್ ಸಾವ್ಕಾಸ್
ಅಳು ಅಳು
ಸಾವ್ಕಾಸ್ ರೀ.
ಮೇಲೆ.
ನಾ ಹೆಂಗೆ ಬರ್ಬೇಕ್ರಿ ಈಗ?
ಏ ಒತ್ತು ಹೋಗಲ್ಲ. ಹಾಂ.
ಫ್ರೆಂಡ್ಸ್ ಏನು ನೋಡ್ರಿ, ಕೆಸರು ಆಗ್ಯದ ಇಲ್ಲಿ ಗುಡಿ ಬಲಿ. ಅವಾಗೆ ಕಾಲು ಬಿದ್ದಿದಿ. ಬರ್ರಿ ಒಳಗೆ ಹೋಗಿ ಉಡಿ ತುಂಬಮ್ಮಂತ. ಬಂದು ಬಂದು ನೋಡ್ರಿ ನಮ್ಮ ನಾಗನಕ್ಕಿ.
ಸರಿ, ನೀವು ತಿರ್ಪಟ್ಟ ಸರಿ ಎದುರೇ ಬಿಡ್ತೀರಲ್ಲ, ನಿಮ್ಮ ಸೈಡಿಗೆ ಬಿಡ್ರ ಕಡೆ.
ಯಪ್ಪ ತೆಗಿಯೋ ಕಾಲನು.
ಎಲ್ಲ ಬರ್ತದಕ್ಕೆ ಹೋಗು ಹೋಗು.
ಒಳಗೆ ಉಡಿ ತುಂಬಲಕತ್ತಾರ, ನಾವು ಕುತ್ಕೊಳ್ಳೋ ಜಾಗ ಇಲ್ಲ.
ಹಾ.
ಏ ನಿಮ್ಮದು ಬೀಳಲ್ಲ ಸಿದ್ದು. ಹೆಂಗ್ ಒಳಗ್.
ನೋಡ, ಯಾರ್ದು ಹೆಂಗ?
ಅದೇ ಹೇಳಕತ್ತೀನಿ.
ನೋಡ್ ನಿನ್ ಗಂಡ
ಯವ್ವ. ಏ ಆಪರೇಷನ್ ಮಾಡ್ಕೊಂಡು
ಆಪರೇಷನ್ ಅವ ತೊಟ್ಲಿಗೆ ಹಿಡಿತ ತಾತ ಬೈಕ್ರದಲ್ಲ.
ಲಕ್ ಆಗೋದಿತ್ತ ಮುಂದೆ ಏನಾರ ಒಳ್ಳೇದಾಗುತ್ತೆ ಹೊಡಿತದ್ರಿ.
ಓ
ಏನ್ರಿ ದೊಡ್ಡಕನೆ ಹೊಡಿಬೇಕ ಹಂಗೇನಿಲ್ರಿ, ಒಳ್ಳೇದಾಗುತ್ತ ಒಳ್ಳೇದ ಹೊಡಿತದ್ರಿ.
ಅವ್ರಿ. ಹಾ, ಅದು ಕರಿ ಕರಿ ಹಾಂ
ಹಾ ರೀ.
ಕರೆ ತೊಟ್ಲಾಗ ತೂಗ್ತಾರ ತಗೋರಿ ನಿಮಗೆ ದೇವ್ರ, ನಿಮ್ಮ ತೊಟ್ಲಾಗ ತೂಗ್ತಾರ, ಟೆನ್ಷನ್ ತಗೋಬೇಡ್ರಿ ಅಂದ್ರೆ.
ಹಾ ರೀ.
ಹಾಂ, ಚಿತ್ರ ಸಿದ್ದು ಫೋಟೋಗ್ರಫಿ ಅನ್ನ ಫೋಟೋ ಹೆಂಗ್ ತೆಗೆದ ಗೊತ್ತ ನಾವ್ ಇಬ್ರದು?
ನಾವೇನು ಪಾಪ ಮಾಡಿವತ್ತನ?
ನಡ್ರಿ.
ಸಾಂಬ.
ದೇವ್ ಅಯ್ಯೋ ದೇವ್ರೆ, ಅಲ್ಲಿ ನಾಗನಕ್ಕಿ ಒಂದು ಮಿಸ್ ಮಾಡಿ ಬಂದೀವ್ರಿ. ಅಂದ್ರೆ ತಾಳಿ ಬೊಕ್ ಬೊಟ್ಟುಂಗ್ರ ಕಾಲುಂಗ್ರ ಎಲ್ಲ ಗಾಡ್ಯಾಗಿಟ್ಟು ಅವ್ರು ಅಲ್ಲಿ ಅಲ್ಲಿ ಮಾಡಕ್ಕೆ ಹೋಗಿದ್ದೆವು, ಹಂಗಾಗಿ ಮಿಸ್ ಐತ್ರಿ. ಅದಕ್ಕೆ ನಾವು ಎಲ್ಲರೂ ಬಂದು ಕೂತೀವಿ ಈಗ. ಅವ್ರಿಬ್ರು ಗಂಡ ಹೆಂಡ್ತಿ ಹೋಗ್ಯಾರ, ನಮ್ಮ ತಂಗಿ ನಮ್ಮ ತಂಗಿ ಗಂಡ ಮಾಡ್ಬರ್ಲಿಕ್ಕೆ ಹೋಗ್ಯಾರ. ಅಲ್ಲಿ ಹನುಮಂತರ ಗುಡಿ ಬಲ್ಲಿ ಕೂತೀವಿ ನೋಡ್ರಿ ನಮ್ಮೂರು
ನಾಗಾನಕ್ಕಿ ರೀ ತಾಳಿ ಮತ್ತು ಕಾಲುಂಗ್ರ ಇದು ಮುಖ್ಯವಾದ ಏರಿಸ್ಬೇಕು. ಅವ್ರು ತರಕ್ ಹಾರ್ಯಾರ, ಅದಕ್ಕೆ ಗಂಡ ಹೆಂಡತಿ ಮತ್ತೆ ನಡ್ಕೋತ ಹೋಗ್ಯಾರ ನೋಡ್ರಿ.
ಗಾಡ್ಯಾಗ. ನಿಮ್ಗೆ ಗೊತ್ತಿಲ್ಲ ರೀ, ಪ್ರತಿ ಸಲ ಹಂಗೆ ಆಗ್ತದ್ರಿ ಅದು.
ತರಕ್ ಹಾರಿಸ್ತಾಳ.
ಹ್ಞೂ
ಹ್ಞೂ
ಮಾಡ್ಲಿಕ್ಕೆ ಹೋಗ್ಯಾರ ಅವ್ರಿಗೆ. ನಮ್ಮ ವಿಜ್ಜು ಹೊಂಟ ನೋಡ್ರಿ.
ಯಪ್ಪ ಮ್ಯಾಲ ಬರ್ಬೇಡ, ಚಪ್ಪಲ್ ಹಾಕೊಂಡು. ಚಪ್ಪಲ್ ಅಲ್ಲೇ ಇಡ್ಬೇಕು.
ಚಪ್ಪಲ್ ಹಾಕೊಂಬರ್ಬೇಡ.
ಗಾಡ್ಯಾಗ ಇಟ್ಟಪ್ಪ, ಗಾಡ್ಯಾಗ ಹೋಗು.
ಫ್ರೆಂಡ್ಸ್, ಅವರು ಬಸವಣ್ಣಪ್ಪನ ಗುಡಿಗೆ ಮತ್ತು ನಮ್ಮ ಅಪ್ಪರ ಗುಡಿಗೆ ಹೊಂಟಾರಿ. ನಾವು ಇಲ್ಲೇ ಇಳಿದ್ವಿ, ಯಾಕಂದ್ರೆ ಟೈಮ್ ಎರಡು ಆಗ್ಯದ. ಊಟ ಮಾಡ್ಲಕ್ಕ ಜಡಿ ತೆಗಿಲಿಕ್ಕೆ ಭಾಳ ಲೇಟ್ ಆಲತ್ತ. ಅದಕ್ಕೆ ನಾವಿಬ್ರು ಗಂಡ ಹೆಂಡ್ತಿ ಮನೆಗೆ ಹೋಗ್ತೀವ್ರಿ ಈಗ. ಎಲ್ಲ ಇದು ಮಾಡ್ಲಕ್ಕ ಅದಕ್ಕೆ ನಾವು ನಡ್ಕೊತ ಹೊಂಟೀವ್ರಿ, ಮಾಡ್ಕೊತ ಹೊಂಟೀವ್ರಿ. ಪಾಯ್ ಪಾಯ್. ನಾವಿಬ್ರು ಹೊಂಟಿದ್ದೆ, ಎಲ್ಲರೂ ಕ್ರೂಸರ್ನಾಗ ಹೋಗ್ಯಾರ. ಈಗ ಮನೆಗೆ ಹೋಗಿ ಎಲ್ಲ ಸಜ್ಜು ಮಾಡ್ತೀವಿ, ಅಲ್ಲಿ ಪಟ್ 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 ಮಾಡ್ಕೋತೀವಿ ಎಲ್ಲ ಕಾರ್ಯಕ್ರಮ ಮಾಡ್ಲಕ್ಕ. ಹೊಸ ಆಗ್ಯದಲ್ರಿ ಕಂಡಪಟ್ಟಿ. ಹಾಂ.